ಯಾವುದೇ ಥರದ ಡ್ರಗ್ಸ್ಗಳಿಗೆ, ಮಾದಕ ದ್ರವ್ಯಗಳಿಗೆ ಬಲಿಪಶು ಆಗಬಾರದು. ನಮಗೆ ಏನು ಇಂಪಾರ್ಟೆಂಟ್ ಅಂದರೆ ನಮ್ಮ ಆರೋಗ್ಯ, ನಮ್ಮ ಭವಿಷ್ಯ. ನಮ್ಮ ತಂದೆ ತಾಯಿಯರು, ನಮ್ಮ ಟೀಚರ್ಸ್ಗಳು ನಮ್ಮಲ್ಲಿ ಇಟ್ಟಿದ್ದ ಭರವಸೆಯನ್ನು ನಾವೆಲ್ಲಾಗೆಲ್ಲ ಏನಾಗಿದೆ ಅಂದರೆ, ಎಲ್ಲ ಇತ್ತೀಚಿನ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಒಂಬತ್ತು ವರ್ಷ, ಹತ್ತು ವರ್ಷ ಅವರು ಡ್ರಗ್ಸ್ಗೆ ಬಲಿ ಆಗ್ತಾ ಇದ್ದಾರೆ. ನಾನು ಫಾರ್ ಎಕ್ಸಾಂಪಲ್, ನಾನು ಬೆಂಗಳೂರು ಸಿಟಿಯಲ್ಲಿ ಎಚ್ ಎಲ್ ಇನ್ಸ್ಪೆಕ್ಟರ್ ಇದ್ದೆ. ಅಲ್ಲಿ ಚಿಕ್ಕ ಮಕ್ಕಳು ಎಂಟು ಒಂಬತ್ತು ವರ್ಷದ ಅಲ್ಲಿ ಎಲ್ಲ ನಾವು ಓಣಿಯಲ್ಲಿ ಹಿಂಗೆ ಜೀಪ್ ತೊಗೊಂಡು ಹೋಗ್ಬೇಕಾದ್ರೆ ಫುಲ್ ಅವರು ಡ್ರೌಸಿನೆಸ್ಸಲ್ಲಿ ಇರ್ತಿದ್ರು. ಅವರು ಕಣ್ಣು ಒಂಥರ ಸ ಹಿಂಗೆ ಸ್ಲಿಪ್ರಿ ಮೂಡಲ್ಲಿ ಇರ್ತಿದ್ವು, ತುಟಿ ಎಲ್ಲ ಫುಲ್ ಒಣಗಿ ಬಿಡ್ತಿತ್ತು. ಅಷ್ಟೆಲ್ಲ ಡ್ರಗ್ಸಿಗೆಲ್ಲ ಅವರು ವ್ಯಸನ ಆಗ್ಬಿಡ್ತಾರೆ. ಯಾವಾಗ ನಮಗೆ ಡ್ರಗ್ಸ್ ನಾವು ತಗೋತೀವಿ, ನಮ್ಮ ಯೋಚನಾ ಲಹರಿ ಅನ್ನೋದು ಹೋಗ್ಬಿಡತ್ತೆ. ನಾವೇನು ಮಾಡ್ತೀವಿ? ಸ್ಟಾರ್ಟ್ ಕಮಿಟಿಂಗ್ the crimes. ನಾವು ಅಪರಾಧ ಮಾಡ್ತೀವಿ, ಕೊಲೆ ಮಾಡ್ತೀವಿ, ಆ, ಆಮೇಲೆ ಕಳ್ಳತನ ಮಾಡ್ತಿರ್ತೀವಿ. ನಮಗೇನು ತೋರಿಸ್ತೀವಿ, ನಮಗೆ ನಮ್ಮ ನಮ್ಮ ಮೈಂಡು, ನಮ್ಮ ಬ್ರೇನು ನಮ್ಮ ಕಂಟ್ರೋಲ್ದಲ್ಲಿ ಇರಲ್ಲ. ಸೊ ನಾವೇನು ಮಾಡ್ತೀವಿ? ಡ್ರಗ್ಸ್ ಇದಕ್ಕೆ ವ್ಯಸನಗೊಂಡಿದಾಗ ನಾವೆಲ್ಲ ಏನು ಮಾಡ್ತೀವಿ? ಎಲ್ಲ ತಪ್ಪು ತಪ್ಪು ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಸೊ ಅದಕ್ಕೆ ಈ ಸಮಯದಲ್ಲಿ ನಾನು ನಿಮಗೆ ಏನು ಒತ್ತಾಯ ಪಡಿಸ್ತೀನಿ ಅಂದರೆ, ಏನು ವಿನಂತಿ ಮಾಡ್ಕೋತೀನಿ ಅಂದರೆ, ನೋಡಿ, ನಿಮ್ಗೆ ಎಲ್ಲರಿಗೂ ಭವಿಷ್ಯ ಇದೆ. ಎಲ್ಲರೂ ಒಂದು ಗುರಿ ಇಟ್ಕೊಂಡಿಲ್ಲ. ಈ ನೀವು ಗಂಗೋತ್ರಿ ಕಾಲೇಜಿಗೆ ಓದ್ತಾ ಇದ್ದೀರಾ, ನಿಮ್ಮ ಗುರಿಗಳನ್ನು ಈಡೇರಿಸಬೇಕಾದ್ರೆ ನೀವು ಸಿಂಗಲ್ ಮೈಂಡೆಡ್ ಡಿವೋಷನ್ ಆಗಿ ರೈಟ್ ಅಪ್ರೋಚ್ದಲ್ಲಿ ನಿಮ್ಮ ಗುರುಗಳು ಹೇಳಿದ ಮಾರ್ಗದರ್ಶನದಲ್ಲಿ ನೀವೆಲ್ಲ ಶಾಲೆಯನ್ನು ಕಲಿಬೇಕಾಗತ್ತೆ, ಎಜುಕೇಷನ್ ಮಾಡಬೇಕಾಗತ್ತೆ. ಇವಾಗೆಲ್ಲ ಏನಾಗ್ತಾ ಇದೆ? ಈಗ ನಾವು ಕಲಿಬೇಕಾದ್ರೆ ಒಂದು ಇಪ್ಪತ್ತು ವರ್ಷ ಸ್ವಿಂಗ್ ಇರಬೇಕು. ಅಷ್ಟೇ ಅಲ್ಲದೆ ಇವೆಲ್ಲ ಕೆಲವು ಮೆಡಿಕಲ್ ಶಾಪ್ಗಳಲ್ಲಿ ಏನು ಮಾಡ್ತಾರೆ, ಅದು ಕೋರೆಕ್ಸ್ ಅಂತ ಇದು ಮಾ ಕೋರೆಕ್ಸ್ ಬರುತ್ತೆ ಪ್ರಿಂಟಿಂಗದ್ದು, ಅದು ತಗೊಂಡ್ರೆ ಫುಲ್ ಎಲ್ಲ ನಶೆ ಆಗ್ತಿರತ್ತೆ. Public is a police officer in civil dress. You are also police officer. ನಾವು ಬಟ್ಟೆ ಹಾಕೊಂಡಿವಿ, ನಾವು ಯೂನಿಫಾರ್ಮ್ ಹಾಕೊಂಡಿವಿ, ನಾವು ಅಷ್ಟೇ ಪೊಲೀಸ್ ಆಫೀಸರ್ ಅಲ್ಲ. Every public, every student is a police officer in civil dress. So ಅಂದರೆ ಸಮಾಜಕ್ಕೆ ನಿಮ್ಮದೇ ಆದ ನೀವು ಕೊಡುಗೆ ಕೊಡಬೇಕು. ಸಮಾಜದಲ್ಲಿ ಏನು ನೋಡ್ತಿರ್ತೀರಲ್ಲ ಅದನ್ನು ನೀವು ಸಹಿಸಬಾರ್ದು. ಅನ್ಯಾಯ ಮಾಡೋಕ್ಕಿಂತ ಅನ್ಯಾಯವನ್ನು ಸಹಿಸೋದು ಏನೋ ದೊಡ್ಡ ಅನ್ಸಿದ್ರೆ ಇಮಿಡಿಯೇಟ್ಲಿ ನಿಮ್ಗೆ ಯಾರು ದೊಡ್ಡವರು ಇರ್ತಾರೋ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಪ್ಲಸ್ ನಿಮ್ಮ ಟೀಚರ್ಸ್ಗೆ ಹೇಳಿ. ಆಮೇಲೆ ಆಲ್ಮೋಸ್ಟ್ ಎಲ್ಲರ ಕಡೆ ಮೊಬೈಲ್ ಇದಾವೆ ಈಗ. ಒನ್ ಒನ್ ಟೂ ಫೋನ್ ಮಾಡಿ. ಮೊದಲು ಹಂಡ್ರೆಡ್ ಇತ್ತು ಗೊತ್ತಾ, ಈಗ ಒನ್ ಒನ್ ಟೂ ಇದೆ. ಸರ್, ನಮ್ಮ ಶ್ರೀನಿವಾಸಪುರ ಬಸ್ ಸ್ಟ್ಯಾಂಡಲ್ಲಿ ಒಬ್ರು ಯಾರೇ ಗಾಂಜಾ ಮಾರ್ತಾ ಇದ್ದಾರೆ, ನಮ್ಮ ಈ ಹಳ್ಳಿಯಲ್ಲಿ ಚಲ್ದಿಗಾನಹಳ್ಳಿ ಹಳ್ಳಿ ಪಂಚಾಯತಿ ಪಕ್ಕದಲ್ಲಿ ಒಬ್ಬನು ಬಿಡಿ ಅಂಗಡಿ ಇಟ್ಕೊಂಡು ಗಾಂಜಾ ಮಾರ್ತಾ ಇದ್ದಾನೆ, ಅಲ್ಲಿ ಪಡ್ಡೆ ಹುಡುಗರು ಜಮಾಯಿಸ್ತಾ ಇದ್ದಾರೆ, ಇನ್ಫಾರ್ಮೇಷನ್ ಕೊಡಬೇಕು. Because we are real police, not reel police. ನಮ್ಗೆ ನಾವು ಮನುಷ್ಯರೇ. ಈಗ ಸಿನಿಮಾದಲ್ಲಿ ಹೆಂಗಿರತ್ತೆ, ಅಟ್ ಎ ಟೈಮ್ ಅವ್ನಿಗೆ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಒಂದು ಅಟ್ ಎ ಟೈಮ್ ಐವತ್ತು ಜನ ಹೊಡೆದು ಬಿಡ್ತಾನೆ ಅವನು. ಆ ಟೈಮ್ ಆಗತ್ತಾ ರಿಯಲಲ್ಲಿ? ಸೊ ನೀವು ನಾವೆಲ್ಲ ಕೂಡ ಮಾಡಬೇಕು, ಒಂದು ಸಹಕಾರವಾಗಿ ಕೋಆಪರೇಷನ್ದಲ್ಲಿ ಕೆಲಸ ಮಾಡಬೇಕಾಗತ್ತೆ.
ಆಮೇಲೆ ದಯವಿಟ್ಟು ನಾನು ಮತ್ತೊಮ್ಮೆ ಹೇಳ್ತೇನೆ, ಸೊ ಯಾವ ಮಕ್ಕಳು ಡ್ರಗ್ಸ್ಗೆ ಬಲಿಯಾಗ್ಲಿಕ್ಕೆ ಹೋಗಬೇಡಿ. ನೀವು ಏನಾದರೂ ನಿಮ್ಮ ತಲೆಯಲ್ಲಿ ಆ ಥರ ಯೋಚನೆ ಬಂದರೆ ನಿಮ್ಮ ಟೀಚರ್ಸ್ ಇರ್ತಾರೆ, ನಿಮ್ಮ ತಂದೆ ತಾಯಿಗಳು ಇರ್ತಾರೆ, ನಿಮ್ಮ ದೊಡ್ಡವ್ರು ಇರ್ತಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡಿ. ಅವ್ರು ನಿಮಗೆ ಮತ್ತು ನಾ ಇದೇ ಸಮಯದಲ್ಲಿ ಸರ್ ನಾ ಟೀಚರ್ಸ್ಗೆ ಮತ್ತು ಅಧ್ಯಕ್ಷರಿಗೆ ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಅಂದರೆ, ದಯವಿಟ್ಟು ಅಂತ ಯಾರೇ ಮಕ್ಕಳಿದ್ರೆ ಕೌನ್ಸಿಲಿಂಗ್ ಮಾಡಿಸಿ, ಅವ್ರಿಗೆ ಆಪ್ತ ಸಮಾಲೋಚನೆ ಮಾಡಿಸ್ಬಿಟ್ಟು ಅವ್ರ ಮನ ಪರಿವರ್ತನೆ ಮಾಡಿ. ಆಮೇಲೆ ನೋಡಿ, ನೀವು ಏನೋ ಕೆಟ್ಟ ಕೆಲಸ ಮಾಡಬೇಕಾದ್ರೆ ನಿಮ್ಮ ತಂದೆ ತಾಯಿಯನ್ನು ಮುಖ ನೆನೆಸಿ. ಓಕೆ, ನಿಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟಿರ್ತಾರೆ, ಹೌದಾ? ಪಾಪ ನಿಮ್ಮ ತಂದೆ ತಾಯಿ ವ್ಯವಸಾಯ ಮಾಡ್ತಿರ್ತಾರೆ, ಕೂಲಿ ಕೆಲಸ ಮಾಡ್ತಾರೆ. ಜಸ್ಟ್ ಇಮ್ಯಾಜಿನ್ your parents, ಹೌದಾ? ಅವ್ರು ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಅವರೇ ತಮ್ಮ ಪ್ರತಿಯೊಬ್ಬ ಮಕ್ಕಳು ಇಲ್ಲಿದ್ದಾರೋ ತಮ್ಮ ಪೇರೆಂಟ್ಸ್ಗಳು ವಿಚಾರ ಮಾಡಿ, ನಾನು ಇಲ್ಲಿ ಈಗ ನಾನು ಈ ಯೂನಿಫಾರ್ಮ್ದಲ್ಲಿ ಕೂತು ಇನ್ಸ್ಪೆಕ್ಟರ್ ಮುಂದೆ ನಾನು ಅವ್ರ ಅಪರಾಧ ತಡೆ ಮಸಾಜ್ ಬಗ್ಗೆ ಇಲ್ಲಿ ಕೇಳ್ತಾ ಇದ್ದೀನಿ. ಇದೇ ಟೈಮ್ ನಮ್ಮ ತಂದೆ ಏನು ಮಾಡ್ತಾ ಇದ್ದಾರೆ, ನಮ್ಮ ತಾಯಿ ಏನು ಮಾಡ್ತಾ ಇದ್ದಾರೆ, ನಮ್ಮ ತಂದೆ ಕೂಲಿ ಕೆಲಸ ಮಾಡ್ತಾ ಇದ್ದಾನೆ, ನಮ್ಮ ತಾಯಿ ಮತ್ತೊಬ್ಬರ ಇದಕ್ಕೆ ಜಮೀನಿಗೆ ಕೆಲಸ ಮಾಡಕ್ಕೆ ಹೋಗ್ತಾ ಇದ್ದಾಳೆ. ನಾನು ಇದು ಕೆಟ್ಟ ಕೆಲಸ ಮಾಡಿದ್ರೆ ಅವ್ರು ಮೋಸ ಮಾಡಿದಂಗೆ. ಸೊ ಈ ಥರ ನೀವು ಮನ ಪರಿವರ್ತನೆ ಮಾಡಬೇಕು. You should have a self motivation, ತಿಳಿತಾ? ಆಮೇಲೆ ಕಾಯ್ದೆಗಳ ಬಗ್ಗೆ ಮಹಿಳೆಯರೆಲ್ಲ ಕೇಳಿರ್ಬೋದು. ಪೋಕ್ಸೋ ಕಾಯ್ದೆ ಬಗ್ಗೆ ಗೊತ್ತಾ? ಯಾರು ಗೊತ್ತದೆ ಪೋಕ್ಸೋ ಕಾಯ್ದೆ ಅಂದರೆ? ಹದಿನಾರು ವರ್ಷಕ್ಕೆ ಕೆಳಗೆ ಅಥವಾ ಹದಿನೆಂಟು ವರ್ಷಕ್ಕೆ ಕೆಳಗಿದ್ರೆ ಅವ್ರಿಗೆ ಯಾವುದಾದ್ರೂ ದೈಹಿಕ ಅಥವಾ ಲೈಂಗಿಕ ಕಿರುಕುಳ ಆದರೆ ಪೋಕ್ಸೋ ಕಾಯ್ದೆ ಇದೆ. POCSO, prevention of child from sexual offences ಅಂತ. ಅಂದರೆ ಚೈಲ್ಡ್ ಚೈಲ್ಡ್ ಅಂದ್ರೆ ಏನು? ಹದಿನೆಂಟು ವರ್ಷದ ಕೆಳಗೆ, ಹದಿನೆಂಟು ವರ್ಷದ ಕೆಳಗೆ ಗಂಡು ಮಗು ಆಗಲಿ ಹೆಣ್ಣು ಮಗು ಆಗಲಿ, ಎಸ್ಪೆಷಲಿ ಹೆಣ್ಣು ಮಕ್ಕಳು, ಅವ್ರಿಗೆ ಏನು ಅವ್ರಿಗೆ ವಿಶೇಷವಾದ ಕಾಯ್ದೆ ಮಾಡಿದ್ದಾರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸರ್ಕಾರ ಪೋಕ್ಸೋ ಕಾಯ್ದೆಗಳ ಬಗ್ಗೆ. ಅವರಿಗೆ ಆ ಇದರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಯಾರೋ ಲೈಂಗಿಕ ಕಿರುಕುಳ ಕೊಟ್ಟರು ಅಥವಾ ಮಾನಸಿಕ ಕಿರುಕುಳ ಕೊಟ್ಟರು ಅಥವಾ ಏನಾದರೂ ದೈಹಿಕ ಕಿರುಕುಳ ಕೊಟ್ಟರೆ ಅವ್ರಿಗೊಂದು ವಿಶೇಷ ಕಾಯ್ದೆ ರೂಪಣೆ ಮಾಡಿದ್ದಾರೆ. ಅದರ ಪ್ರಕಾರ ತುಂಬ ಸೀರಿಯಸ್ ಪನಿಷ್ಮೆಂಟ್ ಆಗತ್ತೆ. ಈಗ ಕೆಲವೊಮ್ಮೆ ಏನಾಗತ್ತೆ ಗೊತ್ತಾ? ಹೇಳ್ತಾ ಇದ್ದಾನಾ ನೋಡಿ, ದಯವಿಟ್ಟು ನೋಡಿ, ಎಲ್ಲೇ ನೀವು ಚಿಕ್ಕ ಮಕ್ಕಳು ನೀವೆಲ್ಲೇ ಶಾಲೆಯಲ್ಲಿ ಇರಲಿ ಅಥವಾ ನೀವೆಲ್ಲೇ ಒಂದು ಟ್ಯೂಷನ್ ಕ್ಲಾಸ್ ಹೋಗ್ತಾ ಇದ್ದೀರಾ ಅಥವಾ ಎಲ್ಲೇ ಕೋಚಿಂಗ್ ಕ್ಲಾಸ್ ಹೋಗ್ತಾ ಇದ್ದೀರಾ, ನಿಮ್ಗೆ ಯಾರಾದರೂ ದೈಹಿಕ ತೊಂದರೆ ಕೊಟ್ಟರೆ, ಲೈಂಗಿಕ ಕಿರುಕುಳ ಕೊಟ್ಟರೆ ಇಮಿಡಿಯೇಟ್ಲಿ ನಿಮ್ಮ ತಾಯಿಯವ್ರಿಗೆ ತಿಳಿಸ್ಬೇಕು, ನಿಮ್ಮ ತಾಯಿ ನಿಮ್ಮ ತಂದೆಯವ್ರಿಗೆ ಹೇಳಬೇಕು, ಅಥವಾ ನಿಮ್ಮ ಅಕ್ಕಗೆ ಹೇಳಬೇಕು, ನಿಮ್ಮ ಅಣ್ಣಗೆ ಹೇಳಬೇಕು, ಇಲ್ಲಾಂದರೆ ನಿಮ್ಗೆ ಯಾರು ಟೀಚರ್ಸ್ ಹೇಳಬೇಕು, ಸರ್ ಹಿಂಗೆ ನಡೀತಾ ಇದೆ ಸರ್, ಅವ್ರು ನಮಗೇನಪ್ಪ ಅಂದರೆ ಈ ಥರನಾಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ, ದೇಹ ಮುಟ್ತಾ ಇದ್ದಾರೆ, ನಮಗೆ ಲೈಂಗಿಕವಾಗಿ ಕಿರುಕುಳ ಕೊಡ್ತಾ ಇದ್ದಾರೆ, ನಮ್ಮ ಮಾನಸಿಕ ಕಿರುಕುಳ ಕೊಡ್ತಾ ಇದ್ದಾರೆ, ಅದನ್ನ ಹೇಳಬೇಕು. ಇವಾಗ ನಮ್ಮ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕಾಣೆ ಆಗ್ತಾ ಇದ್ದಾರೆ. ಶ್ರೀನಿವಾಸಪುರ ಪೊಲೀಸ್ ಠಾಣೆ ಆಲ್ಮೋಸ್ಟ್ ಎಲ್ಲ ಕರ್ನಾಟಕದ ಎಲ್ಲ ಭಾರತ ದೇಶದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು, ಎಸ್ಪೆಷಲಿ ಹೆಣ್ಮಕ್ಳು ಕಾಣೆ ಆಗ್ತಾ ಇದ್ದಾರೆ. ಅವ್ರೇನು ಮಾಡ್ತಾರೆ, ಇದು ಮೊಬೈಲ್ ಚಟಕ್ಕೆ ಬಲಿ ಆಗ್ಬಿಟ್ಟು ವಾಟ್ಸಪ್ಪು, ಫೇಸ್ಬುಕ್ಕು ಅದರಲ್ಲಿ ಇದಕ್ಕೆ ಬಲಿ ಆಗ್ಬಿಟ್ಟು ಏನೋ ಒಂಥರ ತಂದೆ ತಾಯಿಗಳು ಬಯಸಲಾರ್ದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಚಾಟಿಂಗ್ ಮಾಡ್ತಾ ಇದ್ದಾರೆ, ವಿಡಿಯೋ ಕಾಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದೆಲ್ಲ ಟೆಂಪ್ರರಿ. ನೀವೇನು ಸಿನಿಮಾ ನೋಡ್ತಿರಲ್ಲ, only for three hours, two and half hours ಅಷ್ಟೇ.
ಅವ್ರು ಯಾರಾದ್ರು ಎಂಟರ್ಟೈನ್ ಮಾಡ್ತಾರೆ ನಿಮಗೆ, ನಿಮ್ಮ ದುಡ್ಡು ತೊಗೊಂಡ್ಬಿಟ್ಟು ನಿಮ್ಮ ಸಿನಿಮಾ ಟಿಕೆಟ್ ಎಂಟರ್ಟೈನ್ ಮಾಡ್ತಾರೆ. That is not the real. ಸಿನಿಮಾದಲ್ಲಿ ಏನು ಒಳ್ಳೇದನ್ನ ಅಬ್ಸರ್ವ್ ಮಾಡ್ಕೋಬೇಕು, ಕೆಟ್ಟದನ್ನು ಅಬ್ಸರ್ವ್ ಮಾಡಲೇಬಾರ್ದು. ಸಮಾಜ ಏನು ಹೇಳುತ್ತೆ? What is history? ಹಿಸ್ಟ್ರಿದಲ್ಲಿ ಏನಿರಬೇಕು? ನಮ್ಮ ಇತಿಹಾಸದಲ್ಲಿ ಸುಮಾರು ರಾಜ ಮಹಾರಾಜರಾದರು, ಎಷ್ಟೋ ಜನ ಒಳ್ಳೆ ಕೆಲಸ ಮಾಡಿದ್ರು, ಎಷ್ಟೋ ಜನ ಕೆಟ್ಟ ಕೆಲಸ ಮಾಡಿದ್ರು. ಇತಿಹಾಸದಿಂದ ಏನು ಕಲಿಬೇಕು ನಾವು? ಒಳ್ಳೇದನ್ನೇ ಕಲಿಬೇಕು, ಒಳ್ಳೇದನ್ನು ಅಬ್ಸರ್ವ್ ಮಾಡಬೇಕು. ಅದಕ್ಕೆ ನಮ್ಮ ಇಂಟರ್ ನಮ್ದು ಏನಾಗುತ್ತೆ, ನಮ್ಮ ಸಮಾಜಕ್ಕೆ ನಾವು ಕೊಡುಗೆ ಕೊಟ್ಟಂಗೆ. ಇವಾಗ ನೋಡಿ, ನಾನು ಈಗ ಮೊನ್ನೆ ಒಂದು ಜಸ್ಟ್ ಒಂದು ಹದಿನಾರು ವರ್ಷ ಹುಡುಗಿ ಒಂದು ಫೋರ್ ಫೈವ್ ಡೇಸ್ ಅಂತ ಪತ್ತೆ ಮಾಡ್ಕೊಂಡ್ಬಿಟ್ರೆ ಮತ್ತೊಬ್ಬ ಹುಡುಗನ ಜೊತೆ ಎಲ್ಲಿ ಹೋಗ್ಬಿಟ್ಟಿದ್ರು ಅವರು, ಓಡಿ ಹೋಗ್ಬಿಟ್ಟಿದ್ರು. ನೋಡಿ ಸ ನೋಡಿ ಹಂಗೆ ಮಾಡೋದ್ರಿಂದ ಏನಾಗತ್ತೆ ಗೊತ್ತಾ? ನಿಮ್ಮ ತಂದೆ ತಾಯಿಗಳಿಗೆ ಎಷ್ಟು ಅವರಿಗೆ ಮಾನ ಮರ್ಯಾದೆ ಇರತ್ತಾ? They feel very upset. ಅವರು ಪಾಪ ಸಮಾಜದಲ್ಲಿ ಓಣಿಯಲ್ಲಿ ನಿಮ್ಮ ಮುಖ ಎತ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ನಾಚಿಕೆ ಆಗತ್ತೆ. ಸೊ ಇದೇನಾ ನಿಮ್ಮ ತಂದೆ ತಾಯಿಗಳು ಕೊಡೋದು ನೀವು ನ್ಯಾಯನಾ? ದಯವಿಟ್ಟು ಅದಕ್ಕೆ ಬಲಿಯಾಗಲಿಕ್ಕೆ ಹೋಗಬೇಡಿ. ನೋಡಿ, ನಿಮ್ಗೆ ಭಾಳ ಉಜ್ವಲ ಭವಿಷ್ಯ ಇದೆ. ಸೊ ದಯವಿಟ್ಟು ನಿಮ್ಮ ಏನಪ್ಪ ಅಂದರೆ ಇಂಥ ಇವೆಲ್ಲ ವಾಟ್ಸಪ್ಪಲ್ಲಿ ವಿಡಿಯೋ ಕಾಲ್ ಮಾಡಿಕೊಂಡು ಏನೋ ಟೆಂಪ್ರರಿ ಮೋಜು ಮಸ್ತಿಗಾಗಿ ನಿಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆಮೇಲೆ.